ಎಚ್ಚರ, ಈ ಅಂಗಡಿಯಲ್ಲಿ ಜ್ಯೂಸ್ ಕುಡಿಯೋರೆ ಎಚ್ಚರ. ನೀವು ತಿಂತಿರೋದು ಕುಡಿತಿರೋದು ಜ್ಯೂಸ್ ಚಾಕ್ಲೇಟ್ ಅಲ್ವೇ ಅಲ್ಲ, ವಿಷ ವಿಷ. ಈ ಅಂಗಡಿಯ ಅಸಲಿಯತ್ತನ್ನ ಬಿಚ್ಚಿಟ್ಟು 7 ದಿನಗಳಾದ್ರೂ ವ್ಯಾಪಾರ ನಿಂತಿಲ್ಲ, ಅಂಗಡಿ ಕ್ಲೋಸ್ ಆಗಿಲ್ಲ. ಯಾವುದು ಈ ಜ್ಯೂಸ್ ಸೆಂಟರ್, ಏನಿದು ವಿಷದ ಜ್ಯೂಸ್ ಕಹಾನಿ ಅಂತ ಕೇಳ್ತೀರಾ? ಈ ಅಂಗಡಿಯ ಬಂಡವಾಳವನ್ನ ನಿಮ್ಮ ಮುಂದೆ ಬಿಚ್ಚಿಡ್ತೀವಿ ನೋಡಿ.
ಅಂಗಡಿಯಲ್ಲಿ ಎಕ್ಸ್ಪೈರಿ ಡೇಟ್ ಚಾಕ್ಲೇಟ್ ಮಾರಾಟ, ಕೊಳೆತ ಹಣ್ಣಲ್ಲೇ ತಯಾರಾಗುತ್ತೆ ಜ್ಯೂಸ್, ಅದನ್ನೇ ಸೇಲ್ ಮಾಡ್ತಾರೆ. ಶ್ಯಾಮ್ ಮಿಶ್ರಾ ಜ್ಯೂಸ್ ಸೆಂಟರ್ನ ಕರ್ಮಕಾಂಡ. ಲೈಸೆನ್ಸ್ ಸಸ್ಪೆಂಡ್ ಆದ್ರೂ ಅಂಗಡಿ ಕ್ಲೋಸ್ ಆಗಿಲ್ಲ, ವ್ಯಾಪಾರ ನಿಂತಿಲ್ಲ. ಶ್ಯಾಮ್ ಮಿಶ್ರಾ ಜ್ಯೂಸ್ ಸೆಂಟರ್ನ ಅಸಲಿಯತ್ತಿನ ಬಗ್ಗೆ 7 ದಿನಗಳ ಹಿಂದೆಯೇ ಗ್ಯಾರಂಟಿ ನ್ಯೂಸ್ನಲ್ಲಿ ಸುದ್ದಿ ಬಿತ್ತರಿಸಲಾಗಿತ್ತು. ಅನ್ಹೈಜಿನ್ ಎಕ್ಸ್ಪೈರಿ ಪ್ರಾಡಕ್ಟ್ ಕುರಿತು ಆಹಾರ ಇಲಾಖೆಗೆ ಮಾಹಿತಿ ನೀಡಿತ್ತು. ಶ್ಯಾಮ್ ಮಿಶ್ರಾ ಜ್ಯೂಸ್ ಸೆಂಟರ್ಗೆ ವಿಸಿಟ್ ಮಾಡಿದ್ದ ಆಹಾರ ಇಲಾಖೆ ಅಧಿಕಾರಿಗಳು ಲೈಸೆನ್ಸ್ ಸಸ್ಪೆಂಡ್ ಮಾಡಿದ್ರು. ಆದರೂ ಕೂಡ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಸೀಸ್ ಆಗಿಲ್ಲ. ನಗರದಲ್ಲಿರುವ 26 ಶ್ಯಾಮ್ ಮಿಶ್ರಾ ಔಟ್ಲೆಟ್ಗಳು ಕ್ಲೋಸ್ ಆಗಿಲ್ಲ. ಬೆಳಿಗ್ಗೆ ಆಹಾರ ಇಲಾಖೆ ಅಧಿಕಾರಿ ತಿಪ್ಪೇಸ್ವಾಮಿ ಅವರನ್ನ ಕೇಳಿದ್ರೆ ರಜೆಯಲ್ಲಿದ್ದೇನೆ ಅಂತ ಸಬೂಬು ಹೇಳಿದ್ರು. ಆದರೆ ಆಫೀಸ್ನಲ್ಲಿ ಇದ್ದ ಆಹಾರ ಇಲಾಖೆ ಅಂಕಿತಾಧಿಕಾರಿ ತಿಪ್ಪೇಸ್ವಾಮಿಯವರನ್ನ ಈ ಕುರಿತು ಪ್ರಶ್ನಿಸಿದ್ರೆ ಕ್ರಮ ಕೈಗೊಳ್ಳುತ್ತೇವೆ ಅಂತಿದ್ದಾರೆ. ಅಂಗಡಿಗಳಿಗೆ ವಿಸಿಟ್ ಮಾಡ್ತೀವಿ, ಕ್ಲೋಸ್ ಮಾಡ್ತೀವಿ ಅನ್ನೋ ಉಡಾಫೆ ಉತ್ತರ ನೀಡುತ್ತಿದ್ದಾರೆ.
ಈ ಥರ ಎಕ್ಸ್ಪೈರಿ ಇದಿದೆ ಅಂತೇಳಿ, ಪ್ರಾಡಕ್ಟ್ಸ್ ಇದೆ ಅಂತ ಹೇಳ್ಬಿಟ್ಟು ನಮಗೆ ಕಂಪ್ಲೇಂಟ್ ಬಂತು. ಸೊ ಇಮಿಡಿಯೇಟಾಗಿ within half an hour we went there and so ನಾವು ಅದೆಲ್ಲ ಇದು ಮಾಡಿದ್ವಿ, ಇನ್ಸ್ಪೆಕ್ಟ್ ಮಾಡಿದ್ವಿ. ಸೊ ನಮಗೆ ಆಮ್ಲ ಜ್ಯೂಸ್ ಮಾತ್ರ ಒಂದು ಎಕ್ಸ್ಪೈರಿ ಡೇಟ್ ಆಗಿರೋದು ಸಿಕ್ತು. ಸೊ ಮತ್ತು ಸ್ವಲ್ಪ ಅನ್ಹೈಜಿನಿಕ್ ಅಂತ ಅನ್ನಿಸ್ತು ನಮಗೆ ಅಲ್ಲಿ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ಟು. ಸೊ ಇಮಿಡಿಯೇಟ್ಲಿ ಅಲ್ಲಿ ನಡೀತಾ ಇದ್ದಂಥ ಮ್ಯಾನುಫ್ಯಾಕ್ಚರಿಂಗ್ ಆ್ಯಕ್ಟಿವಿಟೀಸ್ನ ಎಲ್ಲ ಸ್ಟಾಪ್ ಮಾಡಿಸಿ, ಸೊ ನಾವು ಲೈಸೆನ್ಸನ್ನು ಕೂಡ ಸಸ್ಪೆನ್ಷನಲ್ಲಿ ಇಟ್ಟಿದ್ದೀವಿ. ಸೊ ಎಲ್ಲ ಇನ್ಸ್ಪೆಕ್ಷನ್ ಆಗಿದೆ ಅದು ಕೂಡ. ಸೊ ಒಂದರಲ್ಲಿ ಮಾತ್ರ, ಗಾಂಧಿನಗರ ಏರಿಯಾದಲ್ಲಿ ಒಂದರಲ್ಲಿ ಮಾತ್ರ ಎಕ್ಸ್ಪೈರಿ ಡೇಟ್ಸ್ ಆಗಿರೋದು ಸಿಕ್ಕಿದೆ. ಸೊ ಅದು ಕೂಡ ಲೈಸೆನ್ಸನ್ನು ನಾವು ಸಸ್ಪೆಂಡ್ ಮಾಡ್ತಾ ಇದ್ದೀವಿ. ಮತ್ತು ಅದ್ರ ಕೂಡ ನಾವು ಈವನ್ ಕ್ಲೋಸ್ ಮಾಡೋದಕ್ಕೆ ಕೂಡ ನಾವು ಆಕ್ಷನ್ ತೊಗೊಳ್ತಾ ಇದ್ದೀವಿ.
ಇನ್ನು ಬಿಬಿಎಂಪಿಯ ಆಹಾರ ಅಧಿಕಾರಿಗಳು ಕೂಡ ಯಾವುದೇ ಕ್ರಮ ಕೈಗೊಂಡಿಲ್ಲ. ಶ್ಯಾಮ್ ಮಿಶ್ರಾ ಎಲ್ಲ ಔಟ್ಲೆಟ್ನಲ್ಲಿ ಬಿಬಿಎಂಪಿ ಟ್ರೇಡ್ ಲೈಸೆನ್ಸ್ ಹಾಕೊಂಡು ಅವಧಿ ಮುಗಿದ ಪ್ರಾಡಕ್ಟ್ ಸೇಲ್ ಮಾಡ್ತಿದೆ, ಕೊಳೆತ ಹಣ್ಣಿನ ಜ್ಯೂಸ್ ಸರ್ವ್ ಮಾಡ್ತಿದೆ. ಆದರೆ ಪ್ರೂಫ್ ಇದ್ರೂ ಸಹ ಬಿಬಿಎಂಪಿ ಅಧಿಕಾರಿಗಳು ಕೈಕಟ್ಟಿ ಕುಳಿತಿರುವುದು ಯಾಕೆ? ಜನರ ಜೀವದ ಜೊತೆ ಚೆಲ್ಲಾಟ ಆಡ್ತಿರುವುದು ಯಾಕೆ ಅನ್ನೋ ಅನುಮಾನ ಹುಟ್ಟಿದೆ. ಈ ಬಗ್ಗೆ ಬಿಬಿಎಂಪಿ ಸ್ಪೆಷಲ್ ಕಮಿಷನರ್ ಪ್ರಶ್ನಿಸಿದರೆ ಈ ವಿಚಾರ ನಮ್ಮ ಗಮನಕ್ಕೆ ಇಲ್ಲ, ಚೆಕ್ ಮಾಡಿ ಕ್ರಮ ಕೈಗೊಳ್ತೀವಿ ಅನ್ನೋ ಹಾರಿಕೆ ಉತ್ತರ ಕೊಡುತ್ತಿದ್ದಾರೆ.
ಈಗ ತಮ್ಮದು ತಾವು ಹೇಳ್ತಿರೋದ್ ಪ್ರಕಾರ ತಮ್ಮ ಚಾನಲಲ್ಲಿ ಆ ಸುದ್ದಿಯನ್ನು ಪ್ರಸಾರ ಮಾಡಿದಿರಿ ನೀವು, ಅದು ನನ್ನ ಗಮನಕ್ಕೆ ಬಂದಿರಲಿಲ್ಲ. ಈಗ ತಾವು ತಿಳಿಸಿದಿರಿ. ನಮ್ಮ ಸಂಬಂಧಪಟ್ಟಂಥ MOH ಅಥವಾ HO ಯಾರಿದ್ದಾರೆ ಅವರು ವಿಸಿಟ್ ನೀಡಿ ಅದು ಕಂಪ್ಲೇಂಟ್ ನಿಜ ಇದ್ದರೆ ಅವ್ರ ಮೇಲೆ ನಿಯಮಾನುಸಾರ ಕ್ರಮ ಕೈಗೊಳ್ತಾರೆ. ಈಗ ಅವರ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ನಮ್ಮ ವೆಸ್ಟ್ ಝೋನ್ ವ್ಯಾಪ್ತಿಯಲ್ಲಿ ಇದ್ದರೆ ನಮ್ಮ ಅಲ್ಲಿರೋ MOHಗಳು ವಿಸಿಟ್ ಮಾಡ್ತಾರೆ. ಆ್ಯಂಡ್ ಅಲ್ಲಿ ಕೂಡ ಮ್ಯಾನುಫ್ಯಾಕ್ಚರಿಂಗ್ ಹೇಗಾಗ್ತಿರೋದು, ಅವರಿಗೆ ಲೈಸೆನ್ಸ್ ಇದೆಯೋ ಇಲ್ಲ, ಮತ್ತು ಅವರೆಲ್ಲ ಪ್ರೊಸೆಸ್ ಸರಿಯಾಗಿ ಫಾಲೋ ಮಾಡ್ತಾ ಇದ್ರಲ್ಲ ಅಂತ ಅನ್ನೋದು ಪರಿಶೀಲನೆ ಮಾಡಲಾಗೋದು. ಅದು ನಮಗೆ ಕೂಡ ಏನಾದರೂ ಕಮ್ಯುನಿಕೇಷನ್ ಮಾಡಿದಾರೆ ಅಂತ ನಾವು ಚೆಕ್ ಮಾಡ್ತೀವಿ. ಇಲ್ಲದ್ರೆ ಅವ್ರ ಜೊತೆ ಕ್ರಾಸ್ ಚೆಕ್ ಮಾಡಿಕೊಂಡು ಕ್ರಮ ಕೈಗೊಳ್ತೀವಿ.
ಒಟ್ಟಾರೆ ದುಡ್ಡು ಮಾಡಲು ಜನರ ಜೀವದ ಜೊತೆ ಆಟವಾಡುವ ಇಂತಹ ಅಂಗಡಿಗಳ ವಿರುದ್ಧ ಕ್ರಮ ಕೈಗೊಳ್ಳಬೇಕು. ಆದರೆ ಜನರ ರಕ್ಷಣೆ ಮಾಡಬೇಕಾದ ಬಿಬಿಎಂಪಿ ಹಾಗೂ ಆಹಾರ ಇಲಾಖೆ ಕೈಕಟ್ಟಿ ಕುಳಿತಿರುವುದು ವಿಪರ್ಯಾಸವೇ ಸರಿ. Shami Shetty, Metro Bureau, Guarantee News, Bengaluru.
Brand ಬೆಂಗಳೂರಿನಲ್ಲಿ ಮತ್ತಷ್ಟು ಸುದ್ದಿಯನ್ನ ಹೇಳೋದು ಬಾಕಿ ಇದೆ, ಬಟ್ ಅದಕ್ಕಿಂತ ಮುಂಚೆ ಒಂದು.